Hi, good afternoon. ಗಂಟೆ 12, ಮಧ್ಯಾಹ್ನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಒಂದು ಕಡೆ ಹೋಗಲಿಕ್ಕಿದೆ, ಕಾಲೇಜ್ ಸೈಡ್ ಹೋಗಲಿಕ್ಕಿದೆ, ಕೊಣಾಜೆ ಯೂನಿವರ್ಸಿಟಿಗೆ. ನೋಡ, ಮತ್ತೆ ಸಿಗ್ತೇನೆ.
ಹಾಂ, ಯೂನಿವರ್ಸಿಟಿಗೆ ಬಂದ್ವಿ. ಬಂದು ಏನು ಕೆಲಸ ಆಗಲಿಲ್ಲ. ನಾನು ಮತ್ತು ಧೃತಿ ಯೂನಿವರ್ಸಿಟಿಗೆ ಬಂದದ್ದು, ಒಂದು ಸರ್ಟಿಫಿಕೇಟಿಗೋಸ್ಕರ ಬಂದದ್ದು. ಸಿಗಲೇ ಇಲ್ಲ ಸರ್ಟಿಫಿಕೇಟ್, ಬೇಜಾರಾಯಿತು. ಸಿಗ್ತದಂತೇಳಿ ಬಂದದ್ದು, ಆಗಲೇ ಇಲ್ಲ ಕೆಲಸ. ಇನ್ನು ಮುಂದಕ್ಕೆ ಎಂತ ನೋಡುದು, ಈಗ ಹೋಗುದು ಮುಂದೆ, ಹೀಗೆ ಹೋಗುದು. ಮನೆಗೆ ಹೋಗುವ ವಳಿ ಉಂಟು, ನೋಡಬೇಕು. ಹೋಗುವಾಗ ಒಂದು ಮೀನು ತಗೊಂಡು ಹೋಗುವ ಅಂತ ಹೇಳಿದ್ದೇನೆ. ಬೆಳಗ್ಗೆ ಮೀನು ಬಂದಿತ್ತು, ಹೋಗ್ಲಿಕ್ಕೆ ಆಗಲಿಲ್ಲ. ಮಗು ಕೂಗುದ್ರಲ್ಲಿ ಹೋಗ್ಲಿಕ್ಕೆ ಆಗಲೇ ಇಲ್ಲ. ಹಾಗೆ ಈಗ ಹೋಗುವಾಗ ಮೀನು ತಗೊಂಡು ಹೋಗಿನ ಪದಾರ್ಥ ಎಲ್ಲ ಆಗಬೇಕು, ಕರಿ ಎಲ್ಲ ಆಗಬೇಕು, ಆಗಲಿಲ್ಲ. ಇನ್ನು ಅಲ್ಲಿ ಒಂದು ಸಲ ಹೋಗ್ಲಿಕ್ಕುಂಟು ಜ್ಯೋತಿಗೆ, ಯಾವಾಗ ಹೋಗುದು ನೋಡಬೇಕು. ಒಂದು ಸರ್ಟಿಫಿಕೇಟ್ಗೋಸ್ಕರ ಇಷ್ಟು ಅಲಿಬೇಕಲ್ಲ, ಒಂದು ಕಾಲೇಜ್ ಮುಗಿಸ್ಬೇಕಾದ್ರೆ ಎಷ್ಟು ಕಷ್ಟ ಮಾರೆ. ಈಗ ಎಲ್ಲ ಮುಂಚೆ ಎಲ್ಲ ನಾವು ಕಲಿಯುವಾಗೆಲ್ಲ ಕಾಲೇಜಲ್ಲೆಲ್ಲ ಮಾಡಿ ಕೊಡ್ತಾ ಇದ್ರು, ಈಗ ಆಗೋದಿಲ್ಲ. ಈಗ ಒಂದು ಸರ್ಟಿಫಿಕೇಟಿಗೆ ಯೂನಿವರ್ಸಿಟಿಗೆ ಬರಬೇಕು. ಎಂತ ಮಾಡೋದು, ಎಲ್ಲ ಸ್ಟೂಡೆಂಟ್ಸ್ ಬರ್ತಾ ಇದ್ದಾರೆ ನೋಡಿ, ಅಲ್ಲೆಲ್ಲ ಬರ್ತಾ ಇದ್ದಾರೆ, ತುಂಬ ಸ್ಟೂಡೆಂಟ್ಸ್ ಬರ್ತಾ ಇದ್ದಾರೆ ಸರ್ಟಿಫಿಕೇಟ್ಗೋಸ್ಕರ. ಅವರದೊಂದು ಹೈಯರ್ ಸ್ಟಡೀಸಿಗೋಸ್ಕರ ಒಂದು ಸರ್ಟಿಫಿಕೇಟ್ ಬೇಕು. ಡಿಗ್ರಿ ಆಗಿದೆ, ಇನ್ನು ಹೈಯರ್ ಸ್ಟಡೀಸಿಗೆ ಹಾಗೆ ಸರ್ಟಿಫಿಕೇಟ್ಗೋಸ್ಕರ ಇಷ್ಟು ಅಲೆದಾಡಬೇಕಾಯಿತು. ಸೊ ಇನ್ನು ಹೊರಡುದು ಮನೆಗೆ ಹೋಗುವ. ಇನ್ನು ಮನೆಯಲ್ಲಿ ಸಿಗ್ತೇನೆ. ಮನೆಯಲ್ಲಿ ನೋಡುವ, ಆದರೆ ವೀಡಿಯೋ ಮಾಡಲಿಕ್ಕಾದರೆ ಮಾಡ್ತೇನೆ ಆಯಿತಾ. ಇಲ್ಲದಿದ್ದರೆ ಮಕ್ಕಳ ಸ್ವಲ್ಪ ಚಿರಿಪಿರಿ ಎಲ್ಲ ಉಂಟು, ಮಗಳಿಗೆ ಸ್ವಲ್ಪ ಜ್ವರ ಬರ್ತಾ ಉಂಟು ಸಣ್ಣವಳಿಗೆ. ಸೊ ನೋಡುವ, ನಾನು ಆ ಕಡೆ ನೋಡ್ತಾ ಇದ್ದೇನೆ, ಅಲ್ಲೆಲ್ಲ ಜನ ಬರ್ತಾ ಇದ್ದಾರೆ, ನಮ್ಮನ್ನೇ ನೋಡ್ತಾ ಇದ್ದಾರಲ್ಲ, ಅದಕ್ಕೋಸ್ಕರ ನಾನು ಆಚೆ ಈಚೆ ನೋಡ್ತಾ ಇದ್ದೇನೆ. <laughs> ಸೊ ಹೊರಡುವ. ಹಾಂ, ಈಗ ರೀಚ್ ಆದೆ ಮನೆಗೆ, ಜಸ್ಟ್ ರೀಚ್ ಆಗಿ. ಅದೊಂದು ಲಿಪ್ಸ್ಟಿಕ್ ಇಟ್ಕೊಂಡು ಲಿಪ್ಸ್ಟಿಕ್ ತೋರಿಸ್ತಾ ಇದ್ದಾಳೆ. ಅವಳಿಗೆ ಬೇರೆ ಎಂತ ಕೆಲಸ ಅಂತ ಅಲ್ಲ, ಲಿಪ್ಸ್ಟಿಕ್ ಇಟ್ಕೊಳ್ಳೋದೊಂದು ಕೆಲಸ. ಮೀನು ತಗೊಂಡ್ವಿ, ಕೊಡ್ಡಾಯಿ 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 ಫಿಶ್ ತಗೊಂಡದ್ದು ಬರುವಾಗ ಕೊಡ್ಡಾಯಿ.
ठुमक ठुमक कर चलता हूँ, मिट्टू मिट्टू मैं करता, ठुमक ठुमक कर चलता हूँ, मिट्टू मिट्टू मैं करता।
ಈಗ ಬಂದು ಮುಟ್ಟಿದ ಅಷ್ಟೇ ಅಲ್ಲ. ಎಂಥ ಬಿಸಿಲು ಆಯ್ತಾ, ಬಿಸಿಲಿಗೆ ಹೋಗ್ಲಿಕ್ಕೆ ಆಗುದಿಲ್ಲ ಇದು ಹೊರಗೆ, ಅಷ್ಟು ಬಿಸಿಲು. ಸೊ ಇಲ್ಲಿ ನೋಡಿದ್ದೆ, ನಮ್ಮ ಗಿಡದಲ್ಲಿ ಒಂದು ಸಣ್ಣ ಸೌತೆಕಾಯಿ ಹಾಕಿದ್ದೆ, ತೋರಿಸ್ತೇನೆ.
ಸಣ್ಣ ನೋಡಿದ್ರ, ಸಣ್ಣ ಸೌತೆಕಾಯಿ ಆಗೋದಷ್ಟೇ. ಅದೊಂದು ಬಳ್ಳಿಯಲ್ಲಿ ಬಂದದ್ದು. ಅದು ಬೀಜ ಅದರಲ್ಲಿ ಇತ್ತು ಕಾಣಬೇಕು. ಒಂದು ನೀರು ಹಾಕುವಾಗ ತರಕಾರಿ ತೊಳೆದ ನೀರನ್ನು ಗಿಡಕ್ಕೆ ಹಾಕೋದು. ಅದು ಹಾಕಿ ಅದರಲ್ಲಿ ಬೀಜ ಇತ್ತು ಕಾಣಬೇಕು ಸೌತೆಕಾಯಿದು. ಅದು ಅಲ್ಲಿಗೆ ಬಳ್ಳಿಯಾಗಿ ಒಂದು ಕಾಯಿ ಬಿಟ್ಟಿದೆ. ಚಾರು ಹೋದ್ಲು ಗಾಡಿ ಮೇಲೆ. ಎಂತ ಮಾಡಲಿಕ್ಕೆ ಗಾಡಿಯಲ್ಲಿ? ಗಾಡಿ ಬಿಡ್ದಾ? ಆ ಚಾರು ಗಾಡಿ ಬಿಡ್ತಾಳೆ. ಚಿರು ನೋಡಿ, ಚಿರು ಇಲ್ಲಿದ್ದಾಳೆ. ಚಿರು, ಏಯ್ ಶಿಂಗಡಿ, ಚಿರು, ಚಿರಮ್ಮ, ಚಿರಮ್ಮ. ಅದಕ್ಕೆ ಸ್ವಲ್ಪ ಹುಷಾರಿಲ್ಲ, ನೋಡಿಲ್ಲ. ಅದಕ್ಕೆ ರೈಮ್ಸ್ ಹಾಕಿ ಸೀದಾ ಹೋದದ್ದು ಹೊರಗೆ, ಹೋಗಿ ಬರ್ತೇನೆ ಅಂತ. ಟಿವಿಯೆಲ್ಲ ರೈಮ್ಸ್ ಹಾಕಿ ಹೋಗೋದು. ಇಬ್ಬರು ಸಹ ನೋಡ್ತಾ ಡ್ಯಾನ್ಸ್ ಮಾಡ್ಕೊಂಡಿರ್ತಾರೆ. ಇದು ನೆಲ ಬಸಳೆದು ಹೂ ಎಷ್ಟು ಚಂದ ಉಂಟು, ಪಿಂಕ್ ಆಗಿ. ಗಿಡದಲ್ಲಿ ಹೂ ಕಾಣಲಿಕ್ಕಿಲ್ಲ, ಎಲ್ಲ ಕಿತ್ತು ಕೆಳಗಾಗ್ತಾಳೆ ಈ ಚಾರು. ಇದು ನಮ್ಮ ತುಳಸಿ. ಅದು ಹೊರಗೆ ದರೆದ ಹೊರಗೆ ಕಾಣ್ತಾ ಇರೋದು ಈಶ್ವರ ಹೂವಿದ ಗಿಡ, ಎಕ್ಕೆ ಗಿಡ. ಎಕ್ಕಮಾಲೆ ಗಿಡ ಅದು ಹೊರಗಿರುತ್ತೆ. ಮತ್ತು ಇದೆಲ್ಲ ನಮ್ಮದು ಸ್ಮಾಲ್ ಸ್ಮಾಲ್. ಇಲ್ಲೊಂದು ಮನಿ ಪ್ಲ್ಯಾಂಟ್, ಇಲ್ಲೊಂದು, ಇಲ್ಲೊಂದು, ಇದೊಂದು ಆಕ್ಸಿಜನ್ ಗಿಡ ಅಂತೆ. ಅದು ಒಳಗಿಟ್ಟ ಕೂಡಲೆಲ್ಲ ಬಾಡಿ. ಹಾಂ, ಇಲ್ಲೊಂದು, ಇಲ್ಲೊಂದು, ಇದೆಲ್ಲ ಈ ಥರ. ಆಮೇಲೆ ಇಲ್ಲಿಂದ ಹಿಂದೆ ಇದು ಬ್ಯಾಕ್ ಸೈಡ್ ಫುಲ್ ಹೀಗೆ. ಇಲ್ಲೊಂದಿದೆ ಎಂಟ್ರೆನ್ಸ್ ಅಲ್ಲಿ. ಇಲ್ಲಿಂದ ಹೂ ಅಲ್ಲಿ ತೆಂಗಿನ ಮರದ ಹತ್ರ ಒಂದು ಬಸಳೆ ಕಾಣ್ತದೆ ನೋಡಿ. ಒಂದೆರಡು ಬಳ್ಳಿ ಹಾಕಿದ್ದು ಬಸಳೆ, ಅಲ್ಲಿ ಅಲ್ಲಿಗೆ ಹುಟ್ಟಿದೆ. ಇಲ್ಲೊಂದಿಷ್ಟು ಗಿಡ ಉಂಟು ಅಲ್ಲ, ಬಸಳೆ, ಸೌತೆಕಾಯಿ, ಇದು ಸ್ನೇಕ್ ಪ್ಲ್ಯಾಂಟ್, ಅದೊಂದು. ಇದು ಹೀಗೆ ಅಲ್ಲೊಂದು ನೋಡಿ ಹಕ್ಕಿದು ಗೂಡು. ಅದು ನುಗ್ಗೆ, ಮೆಣಸು, ಸಾಂಬ್ರಾಣಿ ಒಟ್ಟಿಗೆ ಅಲೋವೆರಾ, ಕರಿಬೇವು. ಇಲ್ಲೊಂದು ದಾಸವಾಳ, ಇಲ್ಲೊಂದು ದಾಸವಾಳ, ಇಲ್ಲೊಂದು ಶುಂಠಿ, ಇಲ್ಲೊಂದು ರಾತ್ರಿ ರಾಣಿ, ಮಲ್ಲಿಗೆದ್ದು, ಕರಿ ತುಳಸಿ. ಇದು ಮಜ್ಜಿಗೆ ಗಿಡ ಅಂತ ಹೇಳ್ತಾರೆ, ಕಷಾಯ ಮಾಡಲಿಕ್ಕೆ. ಹೊಟ್ಟೆ ಶೀತ, ಕೆಮ್ಮಿಗೆ, ಜ್ವರಕ್ಕೆಲ್ಲ ಇದು ಯೂಸ್ ಮಾಡ್ತಾರೆ, ಕಷಾಯ, ಮಜ್ಜಿಗೆ ಗಿಡ.
ಇಲ್ಲೊಂದು ಬದಾನೆ ಗಿಡ, ಅಲೋವೀರಾ, ಇಲ್ಲೊಂದು ಬಸಳೆ ಮತ್ತು ಸ್ನೇಕ್ ಪ್ಲ್ಯಾಂಟ್, ಇಲ್ಲೊಂದು ಅಲೋವೀರಾ. ಇದು ನಮ್ಮದು ಅಡಿಕೆ. ಓ, ಅಲ್ಲಿ ಮೇಲೆ ಹೋಗಿದೆ. ಇಲ್ಲೊಂದುಂಟು ಮಲ್ಲಿಗೆದ್ದು. ಇದೊಂದು ಫ್ರೂಟ್, ಅದೆಂತ ಆರೆಂಜ್ ಥರ ಇರ್ತದೆ, ಸಣ್ಣ ಫ್ರೂಟ್. ಎಂತ ಫ್ರೂಟ್ ಗೊತ್ತಿಲ್ಲ, ಹೆಸರು ಗೊತ್ತಿಲ್ಲ, ತಂದಿಟ್ಟಿದ್ದಾರೆ. ಇಲ್ಲೊಂದು ಪಪ್ಪಾಯದ್ದು ಚಟ್ಟಿಯಲ್ಲಿ. ಇದು ಪುಲಾವ್ ಎಲೆ, ಬಿರಿಯಾನಿ ಎಲೆ. ಇಲ್ಲೊಂದು ಫ್ರೂಟ್ ಇದ್ದು, ಆಮೇಲೆ ಇಲ್ಲೊಂದು ಮ್ಯಾಂಗೋದ್ದು. ಹೀಗೆ. ಓ, ಇಲ್ಲೊಂದು ಪಪ್ಪಾಯದ್ದು, ಇದು ತೆಂಗಿನ. ನಾನಾಗೊಂದು ಎಂಟ್ರೆನ್ಸಲ್ಲಿ ತೋರಿಸಿದ್ದಲ್ಲ ಬಸಳೆ, ಅದು ಬಸಳೆ. ಈ ತೆಂಗಿನ ಮರದ ಬುಡದಲ್ಲಿ ಆದಂತಹ ಬಸಳೆ. ಅದರದ್ದು ಎಲೆ ಎಲ್ಲ ನೋಡಿ. ಮತ್ತು ಎಂಟ್ರೆನ್ಸ್. ಮತ್ತು ಹೀಗೆ ಎಂಟ್ರೆನ್ಸಲ್ಲಿ ಈ ಥರ. ಸೊ ಮತ್ತೆ ಸಿಗ್ತೇನೆ, ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಆಮೇಲೆ ಸಿಗ್ತೇನೆ. ಸ್ವಲ್ಪ ಕೆಲಸ ಉಂಟಾ, ಕೆಲಸ ಎಲ್ಲ ಮಾಡಬೇಕೀಗ. ಅದಾದಮೇಲೆ ಹೋಗ್ಲಿಕ್ಕಾಗೋದು. ನೋಡಿ, ಸರೌಂಡಿಂಗ್ ಹೀಗೆ ಕಾಣ್ತದೆ. ಸರೌಂಡಿಂಗ್ ಫುಲ್ಲ ಸುತ್ತ ಒಂದು. ಓ, ಇಲ್ಲೊಂದು ಕಾಣ್ತಾ ಉಂಟಲ್ಲ, ಓ, ಇದು ವಾಸ್ತು ಗಿಡ. ಆಮೇಲೆ ಇಲ್ಲೊಂದು ಕಾಣ್ತಾ ಉಂಟು, ಇದು ವಾಸ್ತು.